ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವತ್ತು ಮಧ್ಯಾಹ್ನದ ಮೇಲೆ ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಆಲ್ರೆಡಿ ಟೈಮು 4 ಗಂಟೆನೇ ಆಗೈತಿ. ಇವತ್ತು ರಾಯು ನಾನು ಇಬ್ಬರೇ ಮನೇಲಿ. ಇವತ್ತು ಅಮಾವಾಸ್ಯೆ, ಹಾಗಾಗಿ ಪಾರ್ಲರ್ನ ಕ್ಲೋಸ್ ಮಾಡಿಬಿಡೋಣ, ಮನೇಲಿ ಸ್ವಲ್ಪ ಕೆಲಸ ಇತ್ತು, ಹಾಗಾಗಿ ಕ್ಲೋಸ್ ಮಾಡಿಬಿಟ್ರಾಯ್ತು ಅಂತ ಅಂದ್ಕೊಂಡೆ. ಬಟ್ ಇವಾಗ ಇನ್ನೇನು ದಸರಾ ಸ್ಟಾರ್ಟ್ ಆಗುತ್ತಲ್ವ, ಮತ್ತು ಇವಾಗ ಬನ್ನಿ ಗಿಡಕ್ಕೂ ಹೋಗ್ತಾರೆ ಹೆಣ್ಮಕ್ಳು, ಹಾಗಾಗಿ ಇವತ್ತು ಜಾಸ್ತಿ ಕಸ್ಟಮರೇ ಇದ್ದರು. ಹಾಗಾಗಿ ಬೆಳಗ್ಗೆಯಿಂದ ಫ್ರೆಶ್ ಅಪ್ ಆಗಿರಲಿಲ್ಲ. ಇವಾಗ ಬಂದು ರಾಯುನ ಜೋಳಿಗೆಲಿ ಮಲಗಿಸಿ ಇವಾಗ ಸ್ನಾನ ಮಾಡಿದ್ದೀನಿ. ಹಾಗೆ ನಾನು ನಿನ್ನೆ ಲಾಗಲ್ಲಿ ತೋರಿಸಿದ್ನಲ್ವ ಎಮ್ಮೆ ಕರು ಹಾಕಿರೋದು, ನಿನ್ನೆ ಫಸ್ಟ್ನೇ ದಿನ ಅಲ್ವಾ, ಹಾಗಾಗಿ ಮಾಮರು 500ಕ್ಕೆ ಕೊಡ್ರಿ ಅಂತ ಹೇಳಿದ್ರು ಗಿಣ್ಣದಾಲು. ಹಾಗಾಗಿ ನಿನ್ನೆ ಅವ್ರಿಗೆ ಕೊಟ್ವಿ. ಇವತ್ತು ನಾನು ಮಾಡಿದ್ದೀನಿ. ಅದ್ರ ರೆಸಿಪಿಯನ್ನು ಶೇರ್ ಮಾಡ್ಕೊಂಡಿಲ್ಲ, ಹಾಗೆ ಮಾಡಿಟ್ಟಿದ್ದೀನಿ, ತೋರಿಸ್ತೀನಿ ಬನ್ನಿ ಯಾವ ಥರ ಆಗೈತೆ ಅಂತೇಳಿ. ಲಾಗನ್ನು ಕಂಪ್ಲೀಟಾಗಿ ನೋಡಿ. ಹೊಸದಾಗಿ ಯಾರೆಲ್ಲ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಸಪೋರ್ಟ್ ಮಾಡಿ. ಬನ್ನಿ ಹಾಗೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ, ಇವಾಗಿನ್ನೂ ಮಾಡಿದ್ದೀನಿ. ನೋಡಿ, ಮೇಲ್ಗಡೆ ಏಲಕ್ಕಿ ಎಲ್ಲನೂ ಹಾಕಿದ್ದೆ, ಪರ್ಫೆಕ್ಟಾಗಿ ರೆಡಿ ಆಗೈತಿ. ಮುಂಚೆ ಆದರೆ ಒಲೆ ಮೇಲಿಟ್ಟು ಮಾಡ್ತಿದ್ಲು ನಮ್ಮಮ್ಮ ಗಿಣ್ಣು, ಅದು ಎಲ್ಲ ತುಂಬಾ ಚೆನ್ನಾಗಿರ್ತಿತ್ತು. ಬಟ್ ಇದು ಬಟ್ಲು ಗಿಣ್ಣು ಅಂತೇಳಿ ಯೂಟ್ಯೂಬಲ್ಲಿ ನೋಡಿದ್ದೆ, ಅದನ್ನು ಟ್ರೈ ಮಾಡಿದ್ದೀನಿ. ನೋಡಬೇಕು ಯಾವ ಥರ ಟೇಸ್ಟ್ ಇರುತ್ತೆ ಅಂತೇಳಿ. ಇವಾಗಿನ್ನೂ ಮಾಡಿದ್ದೀನಿ. ಆಲ್ರೆಡಿ ಸ್ವಲ್ಪ ಕೋಲ್ಡ್ ಆಗೈತಿ. ಸೈಡ್ಸಿಗೆಲ್ಲನೂ ಬಿಡಿಸಿ ಇಟ್ಟಿದ್ದೀನಿ. ಅಂದರೆ ಇವಾಗ ಮಾಡಿಟ್ಬಿಟ್ರೆ ಸಂಜೆ ಟೈಮಲ್ಲಿ ಹೊಲದಿಂದ ಬರ್ತಾರಲ್ವ ಮಾಮರು, ಹಾಗಾಗಿ ಅವಾಗ ಸ್ವಲ್ಪ ತಣ್ಣಗಾದರೆ ತಿನ್ನೋದಕ್ಕೆ ಟೇಸ್ಟ್ ಇರುತ್ತೆ ಅನ್ನೋದಕ್ಕೋಸ್ಕರ ಮಾಡಿಟ್ಟಿದ್ದೀನಿ. ಕರೆಕ್ಟಾಗಿ ಬಂದೈತಿ, ಬಟ್ ಟೇಸ್ಟ್ ನೋಡಬೇಕು. ನೋಡ್ತೀನಿ ಫ್ರೆಂಡ್ಸ್, ಫಸ್ಟ್ ನಾನೇ ಟ್ರೈ ಮಾಡ್ತೀನಿ. ಇವತ್ತಿನ್ನೂ ಅಮಾವಾಸ್ಯೆ ಅಲ್ವಾ, ಹಂಗಾಗಿ ಶಾಪಲ್ಲಿನೂ ಪೂಜೆನ ಮಾಡಬೇಕು, ಮತ್ತು ಟ್ಯಾಕ್ಟ್ರ್ ಪೂಜೆ ಎಲ್ಲನೂ ಮಾಡಬೇಕು. ಹಾಗಾಗಿ ಸ್ವಲ್ಪ ಇವಾಗಲೇ ಮನೆಯೆಲ್ಲ ಕಸ ಗುಡಿಸಿ ಹೋಗ್ಬಿಡ್ತೀನಿ ಅಂಗಡಿ ಕಡೆ. ಹಾಗಾಗಿ ಇನ್ನೂ ಸ್ವಲ್ಪ ಅಗಲ ಪಾತ್ರೆ ಇದ್ದರೆ ಇನ್ನೂ ಚೆನ್ನಾಗಿ ಬರ್ತಿತ್ತು, ಬಟ್ ನಮ್ಮ ಮನೇಲಿ ಇರಲಿಲ್ಲ. ಹಾಗಾಗಿ ನೋಡಿ ಒಂದೆರಡು ಪೀಸ್ ಮಾತ್ರ ತಕ್ಕೊಂಡಿದ್ದೀನಿ. ಚೆನ್ನಾಗಿ ಬಂದೈತಿ, ನೋಡ್ತಿರ್ಬೋದು. ಇನ್ನೂ ಸ್ವಲ್ಪ ಬಿಸಿ ಐತಿ, ಹಾಗಾಗಿ ಕೈಲಿ ಹಿಡಿಯೋಕೆ ಆಗ್ತಿಲ್ಲ. ನೋಡಿ, ಚೆನ್ನಾಗಿ ಬಂದೈತಿ. ಮೆಸರ್ಮೆಂಟ್ ಎಲ್ಲನೂ ಕರೆಕ್ಟಾಗಿ ಹಾಕಿದ್ದೀನಿ. ಬೆಲ್ಲ ಆಗಿರ್ಬೋದು, ಆಮೇಲೆ ಏಲಕ್ಕಿ ಅದನ್ನೆಲ್ಲನೂ ಸ್ವಲ್ಪ ಮೇಲ್ಗಡೆ ಕಸಕಸಿನ ಹಾಕಿದ್ದೀನಿ. ನೋಡೋದಕ್ಕೆ ಸೇಮ್ ಅವ್ರು ಯಾವ ಥರ ತೋರಿಸಿದ್ರು ಹಾಗೆ ಬಂದೈತಿ. ಟೇಸ್ಟ್ ನೋಡ್ಬೇಕು ಇವಾಗ. ಟೇಸ್ಟೂ ಚೆನ್ನಾಗೈತಿ.
ಚೆನ್ನಾಗಾಗೈತಿ, ಇನ್ನೂ ಸ್ವಲ್ಪ ಸ್ವೀಟ್ ಆಗಬೇಕು. ಅದೇನೋ ಹೇಳ್ತಾರೆ ಫ್ರೆಂಡ್ಸು, ಹೊನ್ನು ಕೊಟ್ಟರು ಗಿಣ್ಣು ಸಿಗಂಗಿಲ್ಲ ಅಂತ ಹೇಳ್ತಿದ್ರು ನಮ್ಮಮ್ಮ ಅವಾಗ. ಒಟ್ಟಲ್ಲಿ ಇದ್ದಾಗ ತಿಂದ್ಬಿಡ್ಬೇಕು ಅಂತ. ಅಂದರೆ ಎಲ್ರಿಗೂ ಗೊತ್ತು ಇದು ಹೆಲ್ತಿಗೆ ತುಂಬಾ ಒಳ್ಳೆಯದು ಅಂತೇಳಿ. ಹಾಗಾಗಿ ನಾನು ಒಂದು ಪೀಸ್ ಮಾತ್ರ ತಿಂತೀನಿ, ಜಾಸ್ತಿ ಅಷ್ಟೊಂದು ಇಷ್ಟ ಆಗಲ್ಲ ನನ್ಗೆ. ಹಾಗಾಗಿ ರಾಯುಗೆ ಇವಾಗ ಅಲ್ಲಿ ಬರೋಕ್ಕೆ ಸ್ಟಾರ್ಟ್ ಆಗ್ಯಾವು, ಹಾಗಾಗಿ ಸ್ವಲ್ಪ ಸುಸ್ತಾಕತೈತ್ರಿ ಅವನಿಗೆ. ಸ್ವಲ್ಪನೂ ಕೆಳಗೆ ಹಾಕಿದ್ರೆ ಮಲ್ಗವಲ್ಲ, ತೊಡೆ ಮೇಲೆ ಮಲಗ್ತಾನೆ, ಇಲ್ಲಾಂದ್ರೆ ನಾನು ಮಲ್ಕೊಂಡ್ರೆ ನನ್ನ ಪಕ್ಕನ ಮಲ್ಗಕತ್ತಾನ. ಇವಾಗ ಒಂದು 5 ನಿಮಿಷ ಜೋಳ್ಗಿಲ್ ಹಾಕಿ ಮಗ್ಸಿದ್ದೆ, ಬಟ್ ಮಲ್ಕೊಳ್ಳಿಲ್ಲ. ಇನ್ನೂ ಸ್ನಾನ ಮಾಡಿಸಿಲ್ರಿ ರಾಯುಗ. ನೀರು ಇಟ್ಟಿದ್ದೀನಿ, ಇವಾಗ ಸ್ನಾನ ಮಾಡಿಸ್ಬೇಕು. ಬೆಳಗ್ಗೆ ಅಕ್ಕನ ಮಾಡಿಸ್ಬಿಡ್ತಿದ್ರು, ಇವತ್ತೊಂದು ಸ್ವಲ್ಪ ಬೆಳಗ್ಗೆ ಚಳಿ ಇತ್ತು, ಹಾಗಾಗಿ ಗಗನನ ಮತ್ತು ಹರ್ಷನ ಇಬ್ಬರನ್ನ ಸ್ನಾನ ಮಾಡ್ತಿದ್ರು. ಇವಾಗ ಸ್ವಲ್ಪ ನೀರು ಇಟ್ಟಿದ್ದೀನಿ. ಇನ್ನೂ ನೋಡ್ರಿ ನಿದ್ದೆ ಐತಿ, ಇನ್ನೂ ಮಲ್ಕೊಳ್ಳೋವಲ್ಲ. ಇನ್ನೂ ಸ್ವಲ್ಪ ತೂಗ್ತೀನಿ ರೀ, ನೋಡ್ತೀನಿ. ಒಂದು ಸ್ವಲ್ಪ ಇವ್ನು ಮಲ್ಕೊಂಡಿದ್ದಾದಮೇಲೆ ಮತ್ತೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ನಮ್ಮ ಜೊತೆ ಇರ್ತಕ್ಕಂಥ ಪೇಷಂಟು ಇವನ್ನ ನೋಡ್ರಿ, 4-5 ದಿನ ಆತ್ರಿ ಪೇಷಂಟ್ ಅದಾವ, ರಿಕವರಿ ಆಗವಲ್ಲ ನೋಡ್ರಿ. ನನ್ನಿಂದ ಅಡ್ಕೊಂಡಾನ, ಹಂಗಾಗಿ ತೋರಿಸ್ಬೇಕಂತೇಳಿ ಹಾಸ್ಪಿಟ್ಲಿಗೆ ಬಂದೀವಿ.
ಊಟ ಮಾಡಿ ಮೂರೊಂದು ಎರಡು ರೂಪಾಯಿ ಬೆಳಗ್ಗೆ ರಾತ್ರಿ ಬಿಸಿನೀರು ಒಂದು ಕುಡಿ, ನೆಗಡಿ ಕೆಮ್ಮು ಆಗತ್ತೆ. ಊಟ ಮಾಡಿ ಮೂರು ಒಂದೊಂದು ಎರಡು ಹೊತ್ತು.
ಮಧ್ಯಾಹ್ನ.
ಮಧ್ಯಾಹ್ನ ಬೇಡ, ಬೆಳಗ್ಗೆ.
ಒಂದು ಇಂಜೆಕ್ಷನ್ ಮಾಡಿದ್ರಿ, ಹಂಗೆ ಟಾಬ್ಲೆಟ್ ಕೊಟ್ಟು ಕಳ್ಸ್ಯಾರ. ಮೊನ್ನೆ ಮಾಮಾರು ಬಂದು ತೋರಿಸ್ಕೊಂಡು ಹೋಗ್ಯಾರ್ರಿ, ಅದು ಟ್ಯಾಬ್ಲೆಟ ತೊಗೊಂಡಿಲ್ರಿ, ಮತ್ತೆ ಒಳ್ಳೊಳ್ಳಿ ಸುತ್ತಿ ಸುತ್ತಿ ಮಕ್ಕೊಳಕತ್ತಿದ್ದ. ಹಾಗಾಗಿ ನೋಡ್ರಿ ಈ ಥರ ಪೇಷಂಟಾಗೆ ನೋಡಿ ವೀಡಿಯೋ ಮಾಡಕತ್ರ ಮಾಡಬೇಡ ಅಂತ ಹೇಳ್ತಾರೆ ರೀ. ಹಾಗಾಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಡು ಇವಾಗ ಮನೆ ಕಡೆ ಹೊಂಟೀವಿ ನೋಡ್ರಿ. ನೋವಾತನಪ್ಪಾಜಿ. ರಾಯುಗ ಅಲ್ಲಿ ಬರಕ್ಕೆ ಸ್ಟಾರ್ಟ್ ಆಗ್ಯಾವ್ರಿ, ಹಾಗಾಗಿ ಸ್ವಲ್ಪ ಸುಸ್ತಾಗಕತ್ಬಿಟ್ಟೈತಿ ನೋಡ್ರಿ. ಮುಖ ಭಾಳ ಡಲ್ ಆಗೈತಿ. ಐ ಗೋಣಾಕತ್ತಪ್ಪ ಚಾಣದು. ರಾಯು ರಾಯು.
ನಮ್ಮ ಅಂಟಿ ಇವತ್ತು ಮೀಟಿಂಗ್ ಹೋಗ್ಯಾರ್ರಿ, 8:30 ಬರ್ತಾರ. ಮುಂಜಾನೆ ಹೋದಾರ ಇಷ್ಟೊತ್ತಿಗೆ ಬಂದಿಲ್ಲ ಅಂತಂದು ಆಗಲಿಂತ್ರ ಕನ್ವರ್ಸ ಕುಂತ ನೋಡ್ರಿ ನಮ್ಮ ಕಾಕ. ಎದಕ್ಕೆ ಕಾಕ?
ಎದಕ್ಕಿಲ್ಲವ, ಕೂಳೇನು ನೀರೇನು ಅಂತಂದು ಕೇಳಿದೆ.
ಕೂಳಿ ನೀರೇನ ಅಂದೇನು?
ಕೂಳೇನು ನೀರೇನು, ನಮ್ಮ ಗತಿ ಏನಂತಂದು.
ಹಾಂ.